Hi all, welcome back to my new vlog. Hi guys, ನೋಡಿ ಮದುವೆ ರಿಸೆಪ್ಷನಿಗೆ ಹೋಗ್ತಾ ಇದ್ದೀವಿ ಇವತ್ತು ಈವ್ನಿಂಗು, ಸ್ಯಾಟರ್ಡೇ ಈವ್ನಿಂಗ್ ಆಗಿದೆ. ಯಾರ ಮದುವೆ, ಫ್ರೆಂಡ್ಸ ಫ್ಯಾಮಿಲಿನ ಬನ್ನಿ ಹೇಳ್ತೀನಿ. ಈ ಮದುವೆ ಕೂಡ ಎಲ್ಲಿ ಅಂತ ತೋರಿಸ್ತೀನಿ. ನಾವು ನೋಡಿ ನಿಮಗೆ ರೂಟ್ ನೋಡಿದ ತಕ್ಷಣವೇ ಗೊತ್ತಾಗ್ಬೋದು ಅನಿಸುತ್ತೆ. ತುಮಕೂರು ಮುಂದೆ ದಾಬಸ್ಪೇಟೆ ಹತ್ರ ಮದುವೆ ಇರೋದು. ತುಂಬಾ ಸ್ವಲ್ಪ ದೂರ ಹೋಗಲೇಬೇಕು. ಅದಕ್ಕೂ ಮುಂಚೆ ನಮ್ಮ ಯಜಮಾನ್ರು ಮದುವೆಗೆಲ್ಲ ಒಡವೆನ ಮಾಡಿದರು. ಆ ಕ್ಲಿಪ್ಪಿಂಗೇ ಆ್ಯಡ್ ಮಾಡಿದ್ದೀನಿ ನೋಡಿ. ನೆನ್ನೆನೇ ಚಪ್ರದ ದಿವಸ ಬೆಳಿಗ್ಗೆ ಇವತ್ತು ಹೋಗಿ ಮದುವೆ ಐಟಮ್ ಎಲ್ಲ ಕೊಟ್ಟು ಬಂದರು. ನೋಡಿ ಇದೆಲ್ಲ ಗಂಡಿಗೆ ಉಂಗುರ, ಚೈನು, ಬಳೆ ಮತ್ತು ಹಾರ, ಜುಮ್ಕಿ ಮತ್ತು ಮಾಂಗಲ್ಯ ಚೈನು, ಇನ್ನೂ ಸ್ವಲ್ಪ ಕೆಲವಷ್ಟು ಒಡವೆಗಳು ಮೊನ್ನೆನೇ ಕೊಟ್ಟರು. ಇದು ಸ್ವಲ್ಪ ಲೇಟ್ ಆಯಿತು. ಇವತ್ತು ಬೆಳಗ್ಗೆ ಚಪ್ರದ ದಿವಸ ಹೋಗಿ ಕೊಟ್ಟು ಬಂದರು. ಈ ಮದುವೆ ಯಾರ್ದು ಅಂದರೆ ನಮ್ಮ ಯಜಮಾನ್ರ ಫ್ರೆಂಡ್ದು. ಫ್ರೆಂಡ್ ಅಂದರೆ ಇವರು ಒಂದು 20 ವರ್ಷದ ಹಳೆಯ ಫ್ರೆಂಡ್ಸ್ ಇವರೆಲ್ಲ. ಅವ್ರ ಮಗಳ ಮದುವೆಗೆ ಇವ್ರಿಗೆ ಕೊಟ್ಟಿದ್ರು, ಎಲ್ಲ ಐಟಮು ಮಾಡಿ ಕೊಟ್ಟಿದ್ದಾರೆ. ನೋಡಿ ಆ್ಯಕ್ಚುಲಿ ಈಗ ಚೌಟ್ರಿ ಹತ್ರಕ್ಕೆ ಬಂದು ರೀಚ್ ಆದ್ವಿ. ತುಂಬಾ ಮಳೆ ಬರ್ತಾಯಿತ್ತು, ಟ್ರಾಫಿಕ್ ಇತ್ತು, ಸ್ವಲ್ಪ ಲೇಟ್ ಆಯಿತು ನಾವು ಬರೋ ಅಷ್ಟೊತ್ತಿಗೆ. ನೋಡಿ ಫಸ್ಟ್ ಬಂದಿದ್ದೆ ಇಲ್ಲಿ ಮುಯ್ಕೊಟ್ಟು. ಈಗ ಊಟ ಮನೆ ಲೇಟಾಗಿ ಬಂದಿದ್ದೀವಲ್ಲ, ಅದಕ್ಕೆ ಫಸ್ಟ್ ಹೋಗಿ ಊಟ ಮಾಡ್ಕೊಂಡು ಬಂದುಬಿಡೋಣ, ಆಮೇಲೆ ಬಂದು ಮೇಲೆ ಕೂತ್ಕೊಂಡು ಮಾತಾಡೋಣ ಅಂದ್ಬಿಟ್ಟು ಊಟಕ್ಕೆ ಬಂದ್ವಿ. ಆಲ್ಮೋಸ್ಟ್ ನಮ್ಮ ಯಜಮಾನ್ರ ಫ್ರೆಂಡ್ಸ್ ಎಲ್ಲ ಊಟದ ಹತ್ರ ಕೂತಿದ್ದಾರೆ. ಎಲ್ಲರೂ ಅಲ್ಲೇ ಸಿಕ್ಕಿದ್ರು, ಎಲ್ಲರೂ ಅಲ್ಲೇ ಮಾತಾಡಿದ್ವಿ. ನೋಡಿ ಊಟಗಳು ತುಂಬಾ ಚೆನ್ನಾಗಿತ್ತು. ಎಲ್ಲ ಥರ ಊಟ ಮುಗಿಸ್ಕೊಂಡು ಈಗ ಎಲ್ಲರೂ ಒಟ್ಟಿಗೆ ಸ್ನ್ಯಾಕ್ಸ್ ಹತ್ರಕ್ಕೆ ಬಂದ್ವಿ. ಊಟದ ಹತ್ರ ಸಿಕ್ಕಿದ್ರು ಎಲ್ಲರೂ ಫ್ರೆಂಡ್ಸು. ನೋಡಿ ನಮ್ಮ ಮಕ್ಕಳಿಗೆ ಫೇವ್ರೇಟ್ ಪಾನಿಪುರಿ ಎಲ್ಲ ತಿನ್ಕೊಂಡು ಮಾತಾಡ್ತಾಯಿದ್ವಿ. ನೋಡಿ ಈ ಅಕ್ಕ ಅವರು ಎಲ್ಲ ನಮ್ಮ ಯಜಮಾನ್ರ ಸ್ನೇಹಿತರು, ಮತ್ತಿಕೆರೆಯಲ್ಲಿ ಇವರೆಲ್ಲ ಒಂದು ಹತ್ರ ಇದ್ದವರು. ಎಲ್ಲರನ್ನೂ ಕರೆದಿದ್ದಾರೆ ಮದುವೆಗೆ, ಮಿಸ್ ಮಾಡದೆ ಫ್ರೆಂಡ್ಸ್ನೆಲ್ಲ. ದೂರ ಇದ್ರೂ ಎಲ್ಲರೂ ಕೂಡ ಮಿಸ್ ಮಾಡದೆ ಬಂದಿದ್ದಾರೆ ಕೂಡ. ನಮ್ಮನ್ನು ನೋಡಿ ತುಂಬಾ ಖುಷಿಪಟ್ಟರು. ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದಾರೆ ಕರ್ಕೊಂಡು ಬಾರೋ ಮನೆಗೆ ಹೆಂಡತಿ ಮಕ್ಕಳನ್ನ ಅಂತ.
ಚೊಪ್ಪು.
ಇಲ್ಲ, ಕರ್ಕೊಂಬರ್ಲಿಲ್ಲ ಅಂದ್ರೆ ಎಲ್ಲರೂ ಸಿಕ್ಕರು ಮಾತಾಡ್ಸಲ್ಲ.
ನೋಡಿ ಸಣ್ಣವರಿದ್ದಾಗ ಒಂದು ಏರಿಯಾದಲ್ಲಿ ಇದ್ದಂಥ ಫ್ರೆಂಡ್ಸ್ ಇವರು. ಮದುವೆಯಾಗೆಲ್ಲ ದೂರ ದೂರ ಇದ್ರೂ ಈಗ ಎಲ್ಲ ಒಂದು ಹತ್ರ ಸೇರಿ ಈ ಥರ ಸಿಕ್ಕಿದಾಗ ಸಿಗೋ ಖುಷಿನೇ ಒಂಥರ. ನನಗೆ ಯೂಟ್ಯೂಬ್ ಬಗ್ಗೆ ಕೂಡ ಎಲ್ಲ ಹೇಳಿದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ ಅಂತ ಇಷ್ಟಪಟ್ಟು ಮಾತಾಡಿ. ನೋಡಿ ಎಲ್ಲ ವೀಡಿಯೋ ಸೆಲ್ಫೀಸ್ನ ತಕ್ಕೊಂಡು ಈಗ ಇನ್ನೊಬ್ಬರು ಫ್ರೆಂಡ್ ಬರಬೇಕಿತ್ತು ಹಸ್ಬೆಂಡ್ಗೆ, ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಿ ನೋಡಿ ಆ ಅಣ್ಣನೂ ಕೂಡ ಬಂದರು.
ಬಾಯ್.
ಅವರೆಲ್ಲಿ ಇನ್ನೊಬ್ರು ಅವ್ರು.
ನೋಡಿ, ಆ ಅಣ್ಣ ಬರೋದಕ್ಕೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ.
ಆ ಅಣ್ಣನ ಜೊತೆ ಹೋಗಿ ಮತ್ತೆ ಫ್ರೆಂಡ್ಸ್ ಎಲ್ಲ ಮದುವೆ ಹೆಣ್ಣು ಗಂಡನ ಜೊತೆ ಒಂದು ಗ್ರೂಪ್ ಫೋಟೋನ ತೆಕ್ಕೊಂಡು ಅವರು ಊಟಕ್ಕೆ ಹೋದರು. ನಾವು ರಿಟರ್ನ್ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ತುಂಬಾ ಮಳೆ ಆಗ್ತಾಯಿದೆ. ಮಳೆ ಆಗ್ತಾಯಿದ್ರೂ ಟ್ರಾಫಿಕ್ ಕಡಿಮೆ ಇದೆ, ಆರಾಮಾಗಿ ಹೋಗ್ಬೋದು ಅಂತ ಕೂಲಾಗಿ ಹೋಗ್ತಾ ಇದ್ದೀವಿ. ನೋಡಿ, ಒಂದು ಮಾತು, ನಮಗೆ ಫ್ರೆಂಡ್ಶಿಪ್ಪು ಫ್ಯಾಮಿಲಿ ಲೆಕ್ಕ ಬರಲ್ಲ, ಎಲ್ಲನೂ ಒಂದೇ. ಪ್ರೀತಿ ವಿಶ್ವಾಸ ಇರಬೇಕು. ಸಿರಿತನ ಬಡತನ ಅನ್ನೋದು ಲೆಕ್ಕನೂ ಬರಲ್ಲ. ಎಲ್ಲಿ ನಮಗೆ ಪ್ರೀತಿ ವಿಶ್ವಾಸ ಇರುತ್ತೋ ಅದೆಷ್ಟೇ ದೂರ ಆಗಲಿ, ನಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಪಕ್ಕಕ್ಕಿಟ್ಟು ನಾವು ಅಲ್ಲಿ ಅಟೆಂಡ್ ಆಗಿ ಬರ್ತೀವಿ. ಅದೊಂದು ಮಾತನ್ನ ಹೇಳ್ತಾ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮೀ. ಬಾಯ್.